ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಟೆಕ್ಕಳಕಿ ಗ್ರಾಮದಲ್ಲಿ ಅವೈಜ್ಞಾನಿಕ ಸೇತುವೆ ನಿರ್ಮಾಣ, ಗ್ರಾಮಸ್ಥರು ಆಕ್ರೋಶ. ಕುಷ್ಟಗಿ ತಾಲೂಕಿನ ಟೆಕ್ಕಳಕಿ ಗ್ರಾಮದ ಬಳಿಯ ಹಳ್ಳಕ್ಕೆ ನಿರ್ಮಿಸಲಾದ ಸೇತುವೆ ಕಳಪೆ ಮಟ್ಟದಿಂದ ಕೂಡಿದ್ದು ಸಂಪೂರ್ಣ ಅವೈಜ್ಞಾನಿಕವಾಗಿ ನಿರ್ಮಿಸಲಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಳವುಗೇರ ಗ್ರಾಮದಿಂದ ಒಣಗೇರ ಮಾರ್ಗವಾಗಿ ಟೆಕ್ಕಳಕಿ ಗ್ರಾಮದ ಮೂಲಕ ಎಂ ಗುಡದೂರಿಗೆ ಸಂಪರ್ಕ ಸಾಧಿಸುವ ಈ ರಸ್ತೆ ಟೆಕ್ಕಳಕಿ ಗ್ರಾಮದ ಬಳಿಯ ಹಳ್ಳದ ಮೇಲೆ ಹಾದು ಹೋಗಿರುವುದರಿಂದ ಅಲ್ಲಿ ಮುಖ್ಯಮಂತ್ರಿ ಗ್ರಾಮೀಣ ರಸ್ತೆ ಅಭಿವೃದ್ಧಿ ಯೋಜನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಎಂಬತ್ತೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸೇತುವೆ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗದ ಉಸ್ತುವಾರಿಯಲ್ಲಿ ಈ ಕಾಮಗಾರಿ ನಡೆಯುತ್ತಿದೆ. ಈಗಾಗಲೇ ಬಹುತೇಕ ಸೇತುವೆ ಕಾಮಗಾರಿ ಮುಗಿದಿದ್ದು, ಹಳ್ಳದ ನೀರು ಹರಿಯುವ ದಿಕ್ಕು ಒಂದೆಡೆಯಾದರೆ ಸೇತುವೆ ನಿರ್ಮಾಣಗೊಂಡಿರುವುದೇ ಬೇರೆ ದಿಕ್ಕಾಗಿದೆ. ಈ ಹಳ್ಳಕ್ಕೆ ಕುಷ್ಟಗಿ ಪಟ್ಟಣದ ನೀರು ಹರಿದು ಬರುತ್ತದೆ. ಮಳೆಗಾಲದಲ್ಲಿ ಪ್ರವಾಹ ಹೆಚ್ಚಾದರೆ ಈ ಅವೈಜ್ಞಾನಿಕ ಸೇತುವೆಯಿಂದ ಹಳ್ಳದ ನೀರು ಅಕ್ಕಪಕ್ಕದ ಜಮೀನುಗಳಿಗೆ ಮತ್ತು ಗ್ರಾಮದೊಳಗೆ ನುಗ್ಗಬಹುದು ಎಂಬ ಆತಂಕ ಗ್ರಾಮಸ್ಥರಲ್ಲಿ ಮನೆ ಮಾಡಿದೆ. ಈ ಕಾಮಗಾರಿಯ ಗುತ್ತಿಗೆಯನ್ನು ಬೀದರ್ ಮೂಲದ ಗುತ್ತಿಗೆದಾರರು ಪಡೆದುಕೊಂಡಿದ್ದಾರೆ ಎನ್ನಲಾಗಿದ್ದು, ಸಿಂಧನೂರು ಮೂಲದ ವ್ಯಕ್ತಿಯೋರ್ವರು ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಕಾಮಗಾರಿ ಹೇಗೆ ನಡೆಯುತ್ತಿದೆ ಹಾಗೂ ಅದರ ಗುಣಮಟ್ಟತೆ ಪರಿಶೀಲಿಸಲು ಈವರೆಗೂ ಸಂಬಂಧಿಸಿದ ಇಲಾಖೆ ಇಂಜಿನಿಯರ್ಗಳು ಈವರೆಗೂ ಬಂದಿಲ್ಲ ಎಂದು ಗ್ರಾಮಸ್ಥರು ಆರೋಪಿಸಿದರು. ಹಳ್ಳ ಹರಿಯುವ ದಿಕ್ಕಿನಲ್ಲಿ ಸೇತುವೆ ನಿರ್ಮಿಸಿ ಎಂದು ಕೆಲಸ ನಿರ್ವಹಿಸುತ್ತಿರುವ ಗುತ್ತಿಗೆದಾರರಿಗೆ ಹೇಳಿದರೆ ಗ್ರಾಮಸ್ಥರ ಹೇಳಿಕೆಗೆ ಕ್ಯಾರೆ ಎನ್ನುತ್ತಿಲ್ಲ. ಈ ಕುರಿತು ಇಂಜಿನಿಯರ್ಗಳ ಗಮನಕ್ಕೆ ತಂದರೂ ಸ್ಪಂದಿಸಲಿಲ್ಲ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿರುವ ಈ ಸೇತುವೆ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಗುತ್ತಿಗೆದಾರರು ಮನಬಂದ ಹಾಗೆ ಕಾಮಗಾರಿ ಮಾಡಿದ್ದು, ಹಳ್ಳದ ಮಣ್ಣನ್ನೇ ಫಿಲ್ಟರ್ ಮಾಡಿ ಸೇತುವೆಗೆ ಬಳಸಲಾಗಿದೆ. ಗುಣಮಟ್ಟವಿಲ್ಲದ ಅಗ್ಗದ ಬೆಲೆಯ ಸಿಮೆಂಟ್ ಬಳಸಲಾಗಿದೆ ಎಂದು ಗ್ರಾಮದ ಪ್ರಕಾಶ್ ಹಗೆದಾಳ್, ನಿಂಗನಗೌಡ, ರಾಯಪ್ಪ, ಶರಣಪ್ಪ, ಯಮನೂರಪ್ಪ ಇನ್ನಿತರರು ಆಕ್ರೋಶ ವ್ಯಕ್ತಪಡಿಸಿದರು. ಸಂಬಂಧಿಸಿದ ಮೇಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಸೇತುವೆ ಕಾಮಗಾರಿ ಪರಿಶೀಲಿಸಿ ಗುತ್ತಿಗೆದಾರರ ಪರವಾನಗಿ ಕಪ್ಪು ಪಟ್ಟಿಗೆ ಸೇರಿಸಬೇಕು, ವೈಜ್ಞಾನಿಕವಾಗಿ ಸೇತುವೆಯನ್ನು ಮರು ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಏನ್ರಿ ಇದು ಬ್ರಿಡ್ಜಿನ ಸಮಸ್ಯೆ ಏನು ಹೇಳ್ರಿ?
ಏನು ಸಮಸ್ಯೆ ಏನಿಲ್ಲ ಸರ. ಅವನು ಇದು ಜೈನ ಎಸ್ಟಿಮೇಟ್ ಪ್ರಕಾರ ಕರೆಕ್ಟಾಗಿ ಮಾಡಿಲ್ಲ.
ರಾತ್ರಿ ರಾತ್ರಿನೇ ಎಸ್ಟಿಮೇಟ್ ಹಾಕಿ ಹೋಗ್ಯಾನ. ಯಾರು ಊರೇನಾರು ಕೇಳಿ ಹಿಂಗೆ ಮಾಡಪ್ಪ ಅಂತಂದು ಊರು ನೀರು ಹಿಂಗೆ ಹಿಂಗೆ ಬರ್ತದೆ ಸರ್. ಹಿಂಗೆ ಊರು ನೀರು ಹಳ್ಳ ತಪ್ಪಿಸಿ ಹಿಂಗೆ ಮಾಡ್ಯಾನ. ಈ ಕಡೆ ಹೊಲಗಳು ಎಲ್ಲ ಹಾಳಾಗ್ತದವು. ಈ ನಾಳೆ ಮಳೆ ಬಂದ್ರೂ ಬೆಳೆಗಳು ಎಲ್ಲ ಹಾಳಾಗ್ತವೆ. ನಾಳೆ ಪರಿಹಾರ ಕೊಡ್ರಿ ಯಾರು ಯಾವನೂ ಇಲ್ಲ. ಈಗ ಈಗ ಪರಿಸ್ಥಿತಿ ಗಂಭೀರ ಐತಿ. ಈಗ ಹಿಂಗೆ ಬಂದು ಇದು ಅಡ್ಡ ತಿಡ್ಡಿ ಮಾಡ್ಕೊಂಡು ಹೋದಂದ್ರೆ ಯಾವನ ಇರ್ತಾನೆ. ಈಗ ಜೈ ಈಗ ಮೊನ್ನೆ ಕಾಂಟ್ರಾಕ್ಟರ್ ಮಾತಾಡಿದ್ರೆ ಅವನು ದೌರ್ಜನ್ಯ ಮಾಡಿ ಮಾತಾಡ್ ಮಾತಾಡ್ತಾನೆ ನೋಡಿ ಸರ್. ಈಗ ಎಸ್ಟಿಮೇಟು ಪ್ರಕಾರ ಇದು ಮಾಡಿಲ್ಲ ಅವನು. ಈ ಜೈ ರಾತ್ರಿ ಹತ್ರ ಬಂದು ಪ್ಲಾನ್ ಮಾಡ್ಕೊಂಡು ತೋಡಿ ರಾತ್ರಿ ಹತ್ರ ಜೆ ಸಿ ಬಿ ಎತ್ತಿ ಜಾಸ್ತಿ ಹತ್ರ ಮಾಡಿಗ್ಯಾನ. ಈಗ ಕೇಳಕ್ಕೆ ಹೋದ್ರ ಏ ಮಾಡಿವಿ ಏ ಮಾಡ್ಕೊಂತೀವಿ ಮಾಡ್ಕೊಂಡು ಅಂತಾನ. ಯಾರಿಗೆ ಹೆಚ್ಚು ಹೆಚ್ಚು ಅಂತಾನ. ಇದಕ್ಕೆ ಹೊಣೆಗಾರ ಯಾರು ಸರ್?
ಇದು ಹಳ್ಳ ಎಲ್ಲಿಂದ ಹರಿದು ಬರ್ತಿದೆ?
ಸರ್ ಅಲ್ಲಿಂದ ಮುಂದೆ ಇದು ಇದು ಬರ್ತದೆ ಸರ್ ಅದು.
ಕುಷ್ಟಗಿ ನೀರು ಜಾಸ್ತಿ ಬರುತ್ತೆ ಸರ. ಇಲ್ಲಿ ಮೊದಲಗಟ್ಟಿಲಿ ಬಂತು, ಮೊದಲಗಟ್ಟಿಲಿ ಬಂತು.
ಹಾಂ ಹಾಂ ಸರ್, ಮತ್ತೆ ಇದಕ್ಕೆ ಹೊಣೆಗಾರ ಯಾರು ಸರ್? ಇದಕ್ಕೆ ಇದು ಎಮ್ ಎಲ್ ಎ ಕೇಳಿದ್ರೆ ಎಮ್ ಎಲ್ ಎ ಅಂತಾರೆ ಸರ್, ಇದು ಅವ್ರು ಎಷ್ಟು ಕೆಲಸ ಮಾಡ್ಕೊಂಡ್ರೆ ಅಷ್ಟೇ ಪೇಮೆಂಟ್ ಆಗುತ್ತೆ, ಇಷ್ಟಾಗತ್ತೆ ಅಂತಾರೆ. ಮತ್ತು ನಾವು ಇದು ನಾವು ಯಾರು ಕೇಳ್ಬೇಕು ಸರ್ ಇದು?
ಎಷ್ಟು ತಿಂಗಳಾಯ್ತು ರೀ ಇಷ್ಟ ಕೆಲಸ ಚಾಲು ಮಾಡಿ?
ಸರ್ ಇದು ಒಂದೂವರೆ ತಿಂಗಳ ಕೆಲಸ ಸ್ಟಾರ್ಟ್ ಆಗಿ ಒಂದೂವರೆ ತಿಂಗಳು ಆಯ್ತು ಸರ್.
ಒಂದೂವರೆ ತಿಂಗಳು ಆಯ್ತು ಸರ್, ಒಂದೂವರೆ ತಿಂಗಳು.
ಹಾಂ
ಅವಾಗ ಇದು ತಡೆ ಹೊಡಿನಪ್ಪ ಅಂದ್ರೆ ಕೇಳಿಲ್ಲ ಅವ್ರು?
ಸರ್ ಕೇಳಿದ್ವಿ ಸರ್. ಕೇಳಿದ್ರೆ ನಾವು ಕಾಂಟ್ರಾಕ್ಟರ್ ಅವ್ನ ಮ್ಯಾಗ ಹೇಳ್ತಾನೆ, ಜೈ ಮ್ಯಾಗ ಹೇಳ್ತಾನೆ, ಜೈ ಹೇಳ್ತಾನೆ.
ಜೈ ಹೆಂಗೆ ಮಾಡೋಣ, ನಾವು ಹಂಗೆ ಮಾಡಿರ್ತೀವಿ ಅಂತ ಸರ್ ಅವರು.
ಅವ್ ಜೈ ಅವ್ನದೇನೋ ಇದು ಬೆನ್ನೊಂದು ಆಪ್ರೇಷನ್ ಐತಿ, ಹಂಗೈತಿ ಹಿಂಗೈತಿ ಅಂತ ಹೇಳ್ತಾನೆ. ಇದಕ್ಕೆ ನಾವು ಜೈ ಕೇಳ್ಬೇಕು ಏನೋ ಇದು ಕೇಳ್ಬೇಕು ಏನು ಯಾರು ಕೇಳ್ಬೇಕಂದ್ರೆ ನಮ್ಗೆ ಪರಿಸ್ಥಿತಿ ಭಾಳ ಇದಾಗ್ಬಿಡುತ್ತೆ ಸರ್.
ಅವ್ರ ಕೆಲಸ ಮೇಲೆ ಯಾರು ಬಂದಿಲ್ಲ, ಜೈನ ಬಂದಿಲ್ಲ, ಯಾರು ಬಂದಿಲ್ಲ.
ಈಗ ಇದು ಎಷ್ಟು ಎಕರೆ ಐತಿ ಪ್ರದೇಶ? ಈಗ ನೀರು ಈ ಕಡೆ ಹಳ್ಳ
ಸರ್ ಇದು ಒಂದು ಇಪ್ಪತ್ತು ಎಕರೆನೂ ಆಗ್ಬೋದು ಸರ್, ಇಪ್ಪತ್ತು ಸಾವಿರ ಆಗ್ಬೋದು. ಮತ್ತು ಇನ್ನೊಂದು ನೀರು ಬರೋ ನೀರು ಬರೋ ಸ್ಥಳಗಳೇ ಬೇರೆ, ಅವ್ರು ಹಾಕಿರೋ ಸ್ಥಳಗಳೇ ಬೇರೆ,
ಹ್ಞೂ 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 ನೀರು ಹರಿದು ಹೋಗೋದು ಸ್ಥಳನ ಬೇರೆ ಐತಿ.
ಸರ್ ಈ ಲಾಸ್ಟ್ ಹೋಗೈತಿ ಸರ್.
ನೀರು ಹರಿಯೋ ಸ್ಥಳನೇ ಬೇರೆ ಸರ.
ಹಳೆ ರೀ ಬಿಟ್ಟು ಹೊಸ ರೀ ಒದ್ಯಾಕತ್ತ ಸರ್ ಅದು.
ಇದು ನೀರು ಹೋಗೋಂಥ ಸ್ಥಳನೇ ಬೇರೆ ಹಾಕ್ಯಾರ ಸರ. ಅವ್ರೇನು ಸರ, ಅವರು ಬಿಲ್ಗೋಸ್ಕರ ಮಾಡ್ತಾರೆ. ನಾವೇ ಅವ್ರು ಏನಂತಾರ, ಇದು ನಾವು ಕೆಲಸ ಮುಗಿಸಿದ್ವಿ ನಾವು ಹೊಂಟ್ವಿ, ನಾವು ಹೊಂಟ್ವಿ, ನಮ್ದೇನು ಕೆಲಸ ಮುಗಿಸಿದ್ವಿ ನಾವು ಹೊಂಟ್ವಿ ನಾವು
ಇದು ಬ್ರಿಡ್ಜ್ ಕಮ್ ಇದೈತಲ್ಲ ರಸ್ತೆ, ಇದು ಎಲ್ಲಿಂದ ಹೋಗುತ್ತೆ ರಸ್ತೆ ಇದು?
ಸರ.
ಇದು ತಳಗೇರಿ
ಇದು ತವ್ರಿಗೆ ಇದು ತಳಿ ತಳಗೇರಿಯಿಂದ ಗುರ್ದೂರು ಗುರ್ದೂರ್ವರೆಗೆ ಐತ್ರಿ ರಸ್ತೆ ಅದು.
ಚಳಿಗಾಲ ಚಳಿಗಾಲ ಚಳಿ ತಗೊಂಟಿ.
ಇಲ್ಲಿಂದ ಒಣಗೇರಿಂದ ಆ ಕಡೆ ತಳಿವರೆಗೆ ರೋಡ್ ಆಗೈತೆ.
ರೋಡ್ ಆಗೈತೆ ಸರ್,
ಇದು ಟೆಂಗುಟ್ಲಿಂದ ಆ ಕಡೆ ಗುಡ್ದೂರಿಗೆ ರೋಡ್ ಆಗೈತೆ.
ಗುಡ್ದರ್ಗಿ ಆಯ್ತು ಸರ್.
ಇಲ್ಲಿ ಮಧ್ಯೆ ಮಾತ್ರ ನಮ್ದು ಬಾಕಿ ಇರೋದು ಸರ್, ಬಾಕಿ ಇರೋದು
ಈಗ ತೊಂಗೊಂಟಿಲಿಂತ್ರ ಒಣಗೇರಿ ಅಷ್ಟೇ, ಇನ್ನೂ ಮೂರೂರು ರೋಡ್ ಆಗೋದು ಅಷ್ಟೇ ಸರ್.
ಇದು ಯಾವ ಯೋಜನೆ ಒಳಗುತ್ತೆ ಇದು ಕಟ್ಟಾಕ್ಷ ಮಾಡಿ?
ಸರ್. ಅದು ಕೆ ವಡಿ ಯೋಜನೆ ಬಂದ್ರೆ ಸರ್, ಇದು ಗುಲ್ಬರ್ಗ ಡಿವಿಷನ್ ಬರ್ತಮ್ದು ಏನ ಹಾಂ K R D B D ಒಳಗೆ ಬರ್ತದೆ ಸರ್ ಅದು.
K K R D B. ಹ್ಞೂ
ನಮ್ಮದು ಗುಲ್ಬರ್ಗ ಡಿವಿಷನ್ ಬರ್ತದೆ ಸರ್ ಇದು ಆಗಿರೋದು. ಇದು ನೆಕ್ಸ್ಟ್ ಒಂದು ಒಂದು ನಮ್ದು ಇನ್ನೊಂದು ಇದು ಇದು ಹೊರಗಡೆ ಬ್ರಿಡ್ಜ್ ಆಗೈತೆ ಸರ್. ಅದು ಪಿ ಡಬ್ಲ್ಯೂ ಯೋಜನೆ ಬೈತೆ ಸರ್.
ಹ್ಞೂ
ಅವ್ರು ಮಾಡಿದ ಅವ್ರು ಏನೋ ಒಂದು ಆಗ್ಬೋದು.
ಸರ್ ಈಗ ಈ ಕಡೆ ಒಂದ್ ಸ್ವಲ್ಪ ನೀರು ಬರಂಗ ಜಾಡ ಮಾಡಿ ಕೊಡ ಅಂದ್ರೆ ಸರ್, ಏ ನಮ್ಗೆ ಎಸ್ಟಿಮೇಟ್ ಅಷ್ಟು ಆಗಲ್ಲ ಅಂತ ಹೇಳ್ತಾನೆ ಸರ್ ಅವ.
ಇವಾಗ ಇಲ್ಲಿ ಇವರು ಬೇಗ ಡಿವ ಯಾರು ಗುಲ್ಬರ್ಗ ಅವ್ರು ಏನಂತ ಸರ್, ಇಲ್ಲಿ ಇವ್ರಿಗೆ ಗುಲ್ಬರ್ಗ ಯಾರು ಈ ಕಾಂಟ್ರಾಕ್ಟರ್ ಗುಲ್ಬರ್ಗ ಯಾರು ಹೋಗಿ ಕೇಳ್ತಾರ, ಯಾರು ಕೇಳ್ತಾರ, ಏನು ಕೇಳ್ತಾರ ಅನ್ನೋದು ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ ಸರ್. ಎಲ್ಲ ನಾವು ಹೋಗೋದು ಆಗಲ್ಲ ಬಿಡ್ರಿ ಸರ್ ಅಲ್ಲಿ.
ಸರ ಹಿಂದೆ ನೀರು ಗುದ್ದಿ ನಿಂದ್ರ ಸರ, ಇಲ್ಲಿ ಒಂದ್ ಸ್ವಲ್ಪ ಹಸ ಮಾಡಿ ಕೂಡ ಬಾಯಾಗ ಅಂತಂದ್ರೆ ಮಾಡೋಲ್ಲ ಸರ್, ಅಲ್ಲಿ ಮುಂದಾಗತ್ತವ ಸ್ವಲ್ಪ.
ಇಲ್ಲಿ ಸರ್ ನಾವು ಇವತ್ತು ಸಿ ಎಮ್ಗೆ ಇದು ಸಿ ಒಗ ಕಂಪ್ಲೀಟ್ ಮಾಡಿದ್ವಿ.
ಹ್ಞೂ.
ಸಿ ಒ ಕಂಪ್ಲೀಟ್ ಮಾಡಿದ್ವಿ. ಸಿ ಒ ನಾಳೆ ಕಳಿಸ್ಕೊಡ್ತೀನಿ, ನಾಳೆ ಇನ್ಫೆಕ್ ಇನ್ಫೆಕ್ಷನ್ ಸರಿ ಮತ್ತೆ ಯಾರ್ದಾರ ನಮ್ಮ ಹೊಣೆಗಾರರು ನೀವು ಬಿಟ್ಟರೆ ಮತ್ತೆ ಯಾರ್ದಾರ ಅಂತ ಕೇಳಿದ್ವಿ. ಅವ್ರು ಸಿ ಒನ ಅಂತ ನಾಳೆ ಕಳಿಸ್ಕೊಡ್ತೀನಿ, ನಾಳೆ ಎಷ್ಟೊತ್ತಿದ್ರೆ ನಿಮ್ಮ ಊರಿಗೆ ಕಟ್ಟಿ ಕಳಿಸ್ತೀನಿ ಅಂದರೆ ಇನ್ನೂ ಪರವಾಗಿ ನಾವು ಫೋನ್ ಹಚ್ಚಿದ್ರೆ ಇವತ್ತು ಫೋನ್ ಹಚ್ಚಿ ಆದ್ರೆ ನೋಡೋಣ ಅವನು ನಾಳೆ ಅವನು ಸಿ ಒ ಹೆಂಗೆ ಮಾಡ್ತಾನಂತ ನಾವು ನೋಡೋಣ.